ಕನ್ನಡ ಕಾದಂಬರಿ ಕಥೆಗಳು ಆಡಿಯೋ ಬುಕ್ಸ್ ಧ್ವನಿಯಲ್ಲಿ ಕೇಳಬೇಕಂದ್ರೆ ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ದೊಡ್ಡ ಸಪೋರ್ಟ್. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಆಡಿಯೋ ಬುಕ್ ಪಡೆಯಿರಿ.
ಉತ್ತುಂಗ ರಾಜನ ಕಥೆ. ಮಳೆ ಹಿಡಿಯುತ್ತಿದ್ದಂತೆಯೇ ದೇವಪುರದ ಗಿರಿ ಶಿಖರಗಳಿಗೆಲ್ಲ ಮೋಡ ಮುಸುಗುತ್ತದೆ. ಅನಂತರ ಮೋಡ ನಿಧಾನವಾಗಿ ಗಿರಿಗಳ ಕಣಿವೆ ತಪ್ಪಲುಗಳ ಕಡೆಗೆ ಕುಸಿಯುತ್ತದೆ. ಆಮೇಲೆ ಇಡೀ ಸಹ್ಯಾದ್ರಿ ಸಮಸ್ತವೂ ಈ ಮಂಜಿನ ಸಮುದ್ರದಲ್ಲಿ ಮುಳುಗೇ ಹೋದ ಹಾಗೆ. ಬೆಳಗಿನ ಹೊತ್ತು ಸಹ 2 ಗಜಗಳಾಚೆಗೆ ಏನಿದೆ ಎಂದು ಗೊತ್ತಾಗುವುದಿಲ್ಲ. ಬೆಳಗಿನ ಹೊತ್ತೇ ಹೀಗಾಗುವುದಾದರೆ ಇನ್ನು ರಾತ್ರಿ ಕೇಳುವಂತೆಯೇ ಇಲ್ಲ. ರೈಲುಗಾಡಿಯೊಳಗಿನ ದೀಪ ಕಿಟಕಿಯ ಮುಖಾಂತರ ಹೊರಗೆ ಬೀಳುತ್ತಿದ್ದುದು ಸುಣ್ಣ ಬಳಿದ ಗೋಡೆಯ ಮೇಲೆ ಬಿದ್ದ ಹಾಗೆ ಕಾಣುತ್ತಿತ್ತು. ಕಾರು ಬಸ್ಸುಗಳಂತೆ ರಸ್ತೆ ನೋಡಿಕೊಂಡು ರೈಲು ಬಿಡುವ ಅಗತ್ಯವಿಲ್ಲದಿದ್ದರಿಂದ ರೈಲು ಮುಂದುವರಿಯುತ್ತಿತ್ತಷ್ಟೇ. ರೈಲು ನೆಲದ ಮೇಲೆ ಹೋಗುತ್ತಿದೆಯೋ ಆಕಾಶದಲ್ಲಿ ಮೋಡಗಳ ನಡುವೆ ಹೋಗುತ್ತಿದೆಯೋ ಎನ್ನುವ ಭ್ರಮೆ ಬರುತ್ತಿತ್ತು ಕಿಟಕಿಯಿಂದ ಇಣುಕಿದವರಿಗೆ. ರಾಜಪ್ಪನಿಗೆ ಕೊರೆಯಲು ಕಡತದ ವಿಚಾರ ಇಲ್ಲದಿದ್ದರೆ ಬೇಜಾರಾಗಿ ಗೊರಕೆ ಹೊಡೆಯಲು ಶುರು ಮಾಡುತ್ತಿದ್ದನೇನೋ. ಉಭಯ ಕುಶಲೋಪರಿಗಳನ್ನು ಎಷ್ಟು ಹೊತ್ತು ತಾನೇ ಮಾತಾಡಲು ಸಾಧ್ಯ? ಗುರುರಾಜ ಪಂಡಿತನ ಕಡತ ತೆಗೆದುಕೊಡುತ್ತಾ ರಾಜಪ್ಪ ಆಗಲೇ ಆ ಕಡತದ ಬಗ್ಗೆ ಕೊರತ ಶುರು ಮಾಡಿದ್ದ. ರಾಜಪ್ಪ ಕೊಟ್ಟ ಆ ಹಳೆಯ ಜೀರ್ಣವಾದಂತಿದ್ದ ಕಡತ ನೋಡಿ ಅದನ್ನು ಬಿಚ್ಚಿದರೆ ಇನ್ನೆಲ್ಲಿ ಅದು ಶತಛಿದ್ರಗಳಾಗುತ್ತದೆಯೋ ಎಂದು ಓದಲು ಹಿಂದೆಗೆದು, ಸುರೇಶ, ಯಾವುದರ ಮೇಲೆ ಇವನು ಕಾವ್ಯರಚನೆ ಮಾಡಿದ್ದಾನಯ್ಯ, ಇದರ ಕಥೆಯೇನು ಎಂದು ಕೇಳಿದ. ಸ್ವಲ್ಪ ಓದಿ ನೋಡಯ್ಯ ಕನ್ನಡ ಪಂಡಿತ, ಎಮ್ಮೆನಲ್ಲಿ ಮೇಷ್ಟ್ರಿಗೆ ಪ್ರತಿಪದಾರ್ಥ ಹೇಳಿಕೊಡ್ತಿದ್ದೆ. ಈಗ ಇದನ್ನ ಬಿಚ್ಚಿ ಓದಿದ್ರೆ ಎಲ್ಲಿ ಇನ್ನು ನನ್ನ ತಲೆಗೆ ಕಡ್ತಾನೋ ಅಂತ ಹೆದರಿಕೆನಾ? ಅದನ್ನ ಓದಿ ನಮಗೂ ಸ್ವಲ್ಪ ಕಥೆ ಹೇಳು, ನನಗೂ ಅದರ ಕಥೆ ಕರೆಕ್ಟಾಗಿ ಗೊತ್ತಿಲ್ಲ ಎಂದು ರಾಜಪ್ಪ ಕಿಚಾಯಿಸಿದ. ಅಲ್ಲಯ್ಯ, ಎಡಿಟ್ ಮಾಡಿಕೊಡ್ತೀನಿ ಅಂತ ತಗೊಂಡಿರೋನು ನೀನು, ನಿನಗೇ ಕಥೆ ಸರಿಯಾಗಿ ಗೊತ್ತಿಲ್ಲ ಅಂದ್ರೆ ಆಯಿತು. ಕನ್ನಡ ಸಾಹಿತ್ಯ ಓದೋದಕ್ಕೆ 5 ವರ್ಷ ಮಣ್ಣು ಹೊತ್ತು ಹೀಗೆ ಮಾತಾಡಿದ್ರೆ ಮರ್ಯಾದೆ ಬರುತ್ತೇನಯ್ಯ? ಆ ಕಡತ ಇನ್ನೇನು ಧೂಳಾಗಿ ಹೋಗೋದ್ರಲ್ಲಿದೆ. ಇನ್ನು 10 ಸಾರಿ ಬಿಚ್ಚಿ ಮುಚ್ಚಿದ್ರೆ ಗುರುರಾಜ ಪಂಡಿತನ ಕಾವ್ಯ ಪಂಡಿತರ ಊಹೆ ಮಾತ್ರವಾಗುತ್ತದೆ. ಅದಕ್ಕೆ ಅದರ ಕಥೆ ಏನು ಸಂಕ್ಷಿಪ್ತವಾಗಿ ಹೇಳಿಬಿಡು ಅಂದಿದ್ದು. ಮಾಮೂಲಿ ಕಥೆ ಕಣೋ, ಅದು ಅಕಸ್ಮಾತ್ ನಾಶವಾಗಿ ಹೋದ್ರೆ ಕನ್ನಡ ಸಾಹಿತ್ಯಕ್ಕೇನು ಅಂತ ಅಪಾರ ನಷ್ಟವಾಗುತ್ತೆ ಅಂತ ತಿಳಿದಿಲ್ಲ ನಾನು. ಅದರ ಕಥೆ ಸರ್ವಸಾಧಾರಣ ಜೈನ ಸಾಹಿತ್ಯದ ಕಥೆ. ಒಬ್ಬ ರಾಜ ಇರುತ್ತಾನೆ. ಅವನ ಆಸ್ಥಾನದಲ್ಲಿ ಒಬ್ಬಳು ನರ್ತಕಿ ಒಂದು ದಿನ ನೃತ್ಯ ಮಾಡುತ್ತಾಳೆ. ಈ ರಾಜ ಅವಳ ನೃತ್ಯ ನೋಡುತ್ತಾ ನೋಡುತ್ತಾ ಅವನಿಗೆ ಅವಳಲ್ಲಿ ಅನುರಾಗ ಹುಟ್ಟಿಬಿಡುತ್ತೆ. ಆದರೆ ಅವಳು ತನ್ನ ನೃತ್ಯದಲ್ಲೇ ಯಾವಾಗಲೂ ನಿರತಳಾಗಿರುವವಳು. ರಾಜನ ಅನುರಾಗಕ್ಕೆ ಅವಳು ಯಾವ ರೀತಿಯ ಪ್ರತಿಕ್ರಿಯೆಯನ್ನು ತೋರಿಸುವುದೇ ಇಲ್ಲ. ರಾಜನಾದರೂ ಹೇಗಾದರೂ ಮಾಡಿ ಅವಳನ್ನು ಜಯಿಸಲೇಬೇಕೆಂದು ಹಠತೊಟ್ಟು ತನ್ನ ಹಣ, ರಾಜ್ಯ ಎಲ್ಲವನ್ನೂ ಒಂದೊಂದಾಗಿ ತ್ಯಜಿಸುತ್ತಾ ಬರುತ್ತಾನೆ.
ಕೊನೆಗೊಂದು ದಿನ ಆ ನರ್ತಕಿ ರಾಜನ ಪ್ರೀತಿ, ತ್ಯಾಗ ಇತ್ಯಾದಿಗಳನ್ನೆಲ್ಲ ನೋಡಿ ಮನಕರಗಿ ಪ್ರೀತಿಸುತ್ತಾಳೆ. ಆಗ ಅವಳಿಗೆ ಗೊತ್ತಾಗುತ್ತೆ, ರಾಜ ಪ್ರೀತಿಸುತ್ತಿದ್ದುದು ತನ್ನನ್ನಲ್ಲ, ತನ್ನ ಶಿಖೆಯಲ್ಲಿದ್ದ ಕೆಂಪು ಮಾಣಿಕ್ಯವನ್ನು ಎಂದು. ಅದಕ್ಕಾಗಿ ರಾಜ ಇಷ್ಟೆಲ್ಲ ಪರಿತಪಿಸಿದ್ದಾನೆಂದು ಅವಳಿಗೆ ಬೇಸರವಾಗುತ್ತೆ. ಆ ಮಾಣಿಕ್ಯವನ್ನು ಅವಳು ದಯಪಾಲಿಸಿದಾಗ ರಾಜನಿಗೆ ಜ್ಞಾನೋದಯವಾಗುತ್ತೆ. ಇದಕ್ಕೆ ಪಡುವ ಪಾಡನ್ನು ಕೈವಲ್ಯ ಪ್ರಾಪ್ತಿಗಾಗಿ ಮಾಡಿದ್ದರೆ ಇಷ್ಟರೊಳಗೆ ತನಗೆ ಪರಮಪದವೇ ಸಿಗುತ್ತಿತ್ತಲ್ಲ ಎಂದು. ತಕ್ಷಣ ಆಕೆಯ ಪದತಲದಲ್ಲೇ ತಪಸ್ಸಿಗೆ ಕುಳಿತು ನಿರ್ವಾಣ ಪಡೆಯುತ್ತಾನೆ. ಇದು ನಾನು ಓದಿದಾಗ ಥಳಿಕೊಂಡ ಕಥೆ. ಈ ರಾಜ ಜೈನ ಮುನಿಯಾಗಿ ನಿರ್ವಾಣ ಪಡೆದುಕೊಂಡ ಸ್ಥಳವೇ ಅಮ್ಮಾಡಲ ದೇವಸ್ಥಾನ ಇದ್ದ ಜಾಗ ಇರಬೇಕೆಂದು ನನ್ನ ಊಹೆ. ಇದೇನೂ ಅಮೋಘ ಸಾಹಿತ್ಯ ಅಲ್ಲ. ನಮ್ಮ ವಡ್ಡಾರಾಧನೆಯಲ್ಲಿ ಈ ಥರದ ಮುನಿಗಳ ಕಥೆಗಳು ಇದಕ್ಕಿಂತ ಚೆನ್ನಾಗಿರುವವು ಬೇಕಾದಷ್ಟು ಇಲ್ಲವೇನಯ್ಯ. ಸ್ಕೂಲು ಮಕ್ಕಳಿಗೆ ಪಠ್ಯಪುಸ್ತಕ ಅಂತ ಇಟ್ಟು ಕಡ್ಡಾಯ ಮಾಡಿ ಓದಿಸಬೇಕೇ ಹೊರತು ತಾವಾಗೇ ದುಡ್ಡು ಕೊಟ್ಟು ಪುಸ್ತಕ ಕೊಂಡು ಇದನ್ನು ಯಾರೂ ಓದಲಾರರು. ನಾನಂತೂ 1.5 ಲಕ್ಷದ ಆಸೆಗೆ ಇದನ್ನು ಹಿಡಿದುಕೊಂಡು ಓಡಾಡುತ್ತಿದ್ದೇನೆ ಹೊರತು ಇದನ್ನು ಪರೀಕ್ಷೆಗಿಟ್ಟಿದ್ದರೂ ಸತ್ಯವಾಗಿಯೂ ಓದುತ್ತಿರಲಿಲ್ಲ. ರಾಜಪ್ಪ ಗುರುರಾಜ ಪಂಡಿತನ ಕಾವ್ಯದ ಕಥೆ ಹೇಳಿ ಮುಗಿಸಿದ. ಸುರೇಶನಿಗೆ ಕಥೆ ಕೇಳಿ ಆಶ್ಚರ್ಯವಾಯಿತು. ಈ ಕವಿಯ ಹೆಸರು ಕೇಳಿದರೆ ಈತ ಬ್ರಾಹ್ಮಣನೆನ್ನಿಸುತ್ತೆ. ಹಾಗಿದ್ದರೆ ಇವನು ಈ ಜೈನರ ಕಥೆಯನ್ನು ಏಕೆ ಬರೆದ? ಅದು ಜೈನ ಸಂಸ್ಕೃತಿಯೇ ಅಳಿದುಹೋಗಿ ಮಹಮದೀಯರ ಆಳ್ವಿಕೆಯು ಕೊನೆಗೊಳ್ಳುತ್ತಿದ್ದ ಕಾಲದವನು ತನ್ನಗಿಂತ 1000 ವರ್ಷ ಹಿಂದಿನ ವಡ್ಡಾರಾಧನೆಯ ಸಂಪ್ರದಾಯದ ಕಥೆಯನ್ನು ಏಕೆ ಬರೆದ? ಇತ್ಯಾದಿಗಳನ್ನೆಲ್ಲ ಯೋಚಿಸುತ್ತಿರಬೇಕಾದರೆ ಇದ್ದಕ್ಕಿದ್ದ ಹಾಗೆ ತಾನು ಗೌರಿಯ ತಂದೆ ವಿಠ್ಠಲ ರೈಗಳ ಬಳಿ ಕೆಲಸಕ್ಕಿದ್ದಾಗ ನೋಡಿದ್ದ ಇದೇ ಥರದ ಕಡತಗಳ ನೆನಪಾಯಿತು. ಥಟ್ಟನೆ ಆ ಕಡತಗಳ ಕರ್ತೃ ಯೂರೋಪಿಯನ್ ಉಲ್ಲೇಖಿಸಿದ್ದ ಕವಿಯ ಹೆಸರಿಗೆ ಮನಸ್ಸು ಹುಡುಕಾಡತೋಯಿತು. ಒಂದೇ ಕ್ಷಣದಲ್ಲಿ ಆ ಯೂರೋಪಿಯನ್ ಹೆಸರಿಸಿದ್ದ ಜಿರಾಜ ಕವಿ ಇನ್ಯಾರೂ ಅಲ್ಲ, ಅವನು ಗುರುರಾಜ ಕವಿಯೇ ಇರಬೇಕು ಎಂದು ಮನಸ್ಸು ಬಲವಾಗಿ ಶಂಕಿಸಿತು. ಆ ಯೂರೋಪಿಯನ್ ಇಂಗ್ಲಿಷ್ನಲ್ಲಿ GIU ಎಂದು ಬರೆದಿದ್ದ ಸ್ಪೆಲ್ಲಿಂಗನ್ನು ಅವನ ಮೋಡಿಯಕ್ಷಣದ ದೆಸೆಯಿಂದ ನಾನು GIR ಎಂದು ಓದಿಕೊಂಡು ಜಿರಾಜ ಕವಿ ಎಂದು ತಿಳಿದಿದ್ದೇನೆ. ಯೋಚಿಸಿದಂತೆ ಯೋಚಿಸಿದಂತೆ ಸುರೇಶನ ಅನುಮಾನ ಸ್ಪಷ್ಟವಾಗುತ್ತಾ ಕೊಂಚ ಹೊತ್ತಿನೊಳಗೆ ನಿಸ್ಸಂದೇಹವಾಗಿ ಗುರುರಾಜ ಕವಿಯನ್ನೇ ಆ ಯೂರೋಪಿಯನ್ ತನ್ನ ಡೈರಿಯಲ್ಲಿ ಉಲ್ಲೇಖಿಸಿರುವುದು ಎಂದು ನಿರ್ಧರಿಸಿದ. ಸುರೇಶ ಈ ಬಗ್ಗೆ ಯೋಚಿಸುತ್ತಿದ್ದಾಗ ರಾಜಪ್ಪ ಏನೇನೋ ಆ ಕವಿಯ ಬಗ್ಗೆ ಹೇಳುತ್ತಲೇ ಇದ್ದ. ಆದರೆ ತನಗೆ ಹೊಳದುದರ ಬಗ್ಗೆ ಗಾಢವಾಗಿ ಯೋಚಿಸುತ್ತಿದ್ದ ಸುರೇಶನ ಕಿವಿಗೆ ಅದು ಬಿದ್ದೂ ಬೀಳಲಿಲ್ಲ. ಹಾಗಿದ್ದರೆ ಇವನನ್ನು ಓದಿ ನೋಡಬೇಕು. ಏನಾದರೂ ಕುತೂಹಲಕರ ಸಂಗತಿಗಳು ಈ ಕಾವ್ಯದಲ್ಲಿ ಒಂದಾದರೂ ಇದ್ದೇ ಇರುತ್ತದೆ. ಸುರೇಶ ಮನದಲ್ಲೇ ನಿರ್ಧರಿಸಿದ. ಸುರೇಶ ಅಂತರ್ಮುಖಿಯಂತೆ ಏನನ್ನೋ ಯೋಚಿಸುತ್ತಾ ಆಡುತ್ತಿದ್ದ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಕುಳಿತಿರುವುದು ರಾಜಪ್ಪನ ಗಮನಕ್ಕೂ ಬಂದಿತೆಂದು ಕಾಣುತ್ತದೆ. ಅವನು ಆ ಮಾತು ಈ ಮಾತು ಆಡುತ್ತಾ ಕೊನೆಗೆ ಗೌರಿ ಕಡೆ ತಿರುಗಿ ಮಾತಾಡಲು ಆರಂಭಿಸಿದ. ಸುರೇಶ ತನ್ನ ಯೋಚನೆಯಲ್ಲೇ ಮಗ್ನನಾಗಿದ್ದ. ರಾಜಪ್ಪ ಗೌರಿ ಕಡೆ ತಿರುಗಿ ತಮ್ಮ ವಿದ್ಯಾದೆಸೆಯ ನೆನಪುಗಳನ್ನೆಲ್ಲ ಸ್ವಾರಸ್ಯವಾಗಿ ಗೌರಿಗೆ ಹೇಳುತ್ತಿದ್ದುದು ಅವನ ಗಮನಕ್ಕೂ ಬರಲಿಲ್ಲ.
ಸುರೇಶ ಗಾಢವಾಗಿ ಆಲೋಚಿಸಿದಂತೆ, ನೆನಪಿನ ಆಳಗಳಿಗೆ ಮುಳುಗಿದಂತೆ ಅವನ ವರ್ತಮಾನದ ಸಮಸ್ಯೆಗಳೆಲ್ಲ ಗೌಣವಾಗಿ, ಭಯ, ಕಾತರ, ಚಿಂತೆಗಳೆಲ್ಲ ಕಡಿಮೆಯಾಗಿ ಲೆಕ್ಕಾಚಾರಕ್ಕೆ ಸಿಕ್ಕುವ ಅಂಕೆ ಸಂಖ್ಯೆಗಳಂತೆ ಗೋಚರಿಸಿದವು. ಏನೇ ಇರಲಿ, ಈ ಗುರುರಾಜ ಕವಿ ಬರೆದಿರುವುದಾದರೂ ಏನೆನ್ನು ನೋಡೋಣ ಎಂದು ಯೋಚಿಸುತ್ತಾ ಕಡತ ಮೆಲ್ಲಗೆ ಬಿಚ್ಚಿದ. ದಪ್ಪ ಕಾಗದದಲ್ಲಿ ಬರೆದು ಮಡಿಕೆ ಮಡಿಕೆಯಾಗಿ ಪುಸ್ತಕದಂತೆ ಮಡಚಿಟ್ಟು ಕಟ್ಟಲಾಗಿತ್ತು. ಅದನ್ನು ಬಿಚ್ಚಿದಾಗ ಅದನ್ನು ಎಡಿಟ್ ಮಾಡುವುದು ತಲೆನೋವು ಎಂದು ರಾಜಪ್ಪ ಹೇಳಿದ್ದು ಸರಿ ಎನಿಸಿತು. ಅನೇಕ ಕಡೆಗಳಲ್ಲಿ ಹುಳು ತಿಂದೋ ಏನೋ ತೂತು ಬಿದ್ದಿತ್ತು. ಅಂಚು ಅಲ್ಲಲ್ಲಿ ಹರಿದು ಜೂಲು ಜೂಲಾಗಿತ್ತು. ಅದರ ಸ್ಥಿತಿ ನೋಡಿದರೆ ಅದನ್ನು ನಕಲು ಮಾಡದಿದ್ದರೆ ಅದರ ಆಯುಸ್ಸು ಕೆಲವೇ ದಿನ ಎನ್ನುವಂತಿತ್ತು. ಅದರ ಮೊದಲಲ್ಲೇ ಗುರುರಾಜ ಕವಿ ವಿರಚಿತ ದ್ವಿಸಂಧಾನ ಕಾವ್ಯಂ ಎನ್ನುವುದನ್ನು ಓದುತ್ತಾ ಸುರೇಶ ಮುಂದುವರಿಸಿದ. ಇದ್ದ ನರಸನು, ರಣಕಡುಗಲಿಯು, ಅರಿಶಿರ ಕಠೋರನು, ಅಸೀಮ ಪರಾಕ್ರಮಿ, ನಾಮ ನೃಪಧೀರ, ಉತ್ತುಂಗರಾಜ, ಹೇರಡವಿಗಳು, ಉತ್ತುಂಗ ಶಿಖರಗಳ, ಗಿರಿಗವ್ವರಗಳೊಡಲ, ವಿಶಾಲ ವಾರಿಧಿಯ ವಿಸ್ತಾರದೊಡಲು, ತುಳುನಾಡಿನ ರಾಜ್ಯದಲ್ಲಿ ಶಾಂತ ಕಠೋರ ಸ್ಥಿತ ಕರುಣಾ ರೌದ್ರಾದಿ ಸರಸಭರಿತ ಕಾವ್ಯದೊಳು ನಡೆದುದನು ಹದಿನದನ್ ನೃಪನಿಳೆಯ ಒಡೋಲಗ ಈ ಆಸ್ಥಾನದಲ್ಲಿ ನೆರೆದುದುನ್ನತ ಕವಿವರೇಣ್ಯರ ಪಂಡಿತೋತ್ತಮರ ಸರಸ ಸನ್ನಿಧಿಯೊಳಲ್ಲಿ ಅಗಣಿತ ನೃತ್ಯ ಸಲ್ಲಾಪ. ಸುರೇಶ ಇದ್ದಕ್ಕಿದ್ದ ಹಾಗೆ ಅದನ್ನು ಓದುವುದರಲ್ಲಿ ಮಗ್ನನಾದ. ಗುರುರಾಜ ಕವಿ ತುಳುನಾಡಿನ ಉತ್ತುಂಗ ರಾಜನ ಆಸ್ಥಾನವನ್ನು, ಅವನ ರಾಜ್ಯದ ವಿಸ್ತಾರವನ್ನು, ಅದರ ಸರಹದ್ದುಗಳಾದ ಅರಬ್ಬಿ ಸಮುದ್ರವನ್ನು, ಸಹ್ಯಾದ್ರಿಯ ದಟ್ಟಡವಿಗಳನ್ನು, ಗಿರಿಶಿಖರಗಳನ್ನು ವರ್ಣಿಸುತ್ತಾ ಮುಂದುವರೆದಂತೆ ಅಂತಹ ಸಾಹಿತ್ಯಿಕ ಮೌಲ್ಯವಿರುವ ಕೃತಿಯೇನು ಅಲ್ಲವೆಂದೆನ್ನಿಸಿದರೂ ಆತ ಶ್ಲೇಷ, ಯಮಕ, ಪ್ರಾಸಾನುಪ್ರಾಸ ಮುಂತಾದವುಗಳನ್ನು ಉಪಯೋಗಿಸುವುದರಲ್ಲಿ ತೋರಿಸಿದ್ದ ಪಾಂಡಿತ್ಯ ಮಾತ್ರ ಅಸಾಧಾರಣವಾಗಿತ್ತು. ಆದರೆ ಈ ರೀತಿ ಚಿತ್ರಕವಿತೆಗಳ ಕಸರತ್ತು ತೋರಿಸುವ ಕವಿಗಳಾಗಲಿ, ಸಾಹಿತ್ಯದ ಬಗ್ಗೆಯಾಗಲಿ ಸುರೇಶನಿಗೆ ಅಂಥ ಆಸಕ್ತಿ ಇರಲಿಲ್ಲ. ಪದ ಒಡೆದೇ ಚರಣಗಳನ್ನು ಮಾತ್ರ ನಿರ್ದೇಶಿಸಿ ಉದ್ದಕ್ಕೆ ಬರೆದುಕೊಂಡು ಹೋಗುತ್ತಿದ್ದ ಗುರುರಾಜ ಕವಿಯ ಕಾವ್ಯ ರಚನಾ ವಿಧಾನವಂತೂ ಅವನನ್ನು ಸುಲಲಿತವಾಗಿ ಓದಲು ತುಂಬ ತೊಂದರೆ ಕೊಡುತ್ತಿತ್ತು. ಯಾವುದೋ ಒಂದು ಪದ್ಯ ಓದುತ್ತಾ ಅದರ ಪದ ಒಡೆದು ಅರ್ಥೈಸಿಕೊಂಡು ಓದಲು ಸುರೇಶ ಹೆಣಗಾಡುತ್ತಿರಬೇಕಾದರೆ ಅವನಿಗೆ ಹಠಾತ್ತಾಗಿ ಹೊಳೆಯಿತು. ಇದು ಲಿಪಿಕಾರನ ತಪ್ಪಲ್ಲ, ಕವಿಯೇ ಉದ್ದೇಶಪೂರ್ವಕವಾಗಿ ಹೀಗೆ ಬರೆದಿದ್ದಾನೆ. ಓದುವವರು ಬೇರೆ ಬೇರೆ ರೀತಿ ಪದಚ್ಛೇದ ಮಾಡಿದ ಹಾಗೂ ಈ ಕಾವ್ಯ ಬೇರೆ ಅರ್ಥ ಕೊಡುತ್ತದೆ. ಅದಕ್ಕೆ ಈ ಕವಿ ಇದರ ಮೊದಲಲ್ಲಿ ದ್ವಿಸಂಧಾನ ಕಾವ್ಯಂ ಎಂದು ಹೇಳಿಕೊಂಡಿದ್ದಾನೆ. ಹಾಗಿದ್ದರೆ ಇದು ಕೊಂಚ ಕ್ಲಿಷ್ಟವಾದ ಕಾವ್ಯವೇ ಸರಿ. ಎಂದರೆ ರಾಜಪ್ಪ ಹೇಳಿದ ಹಾಗೆ ಇದು ಕೇವಲ ಉತ್ತುಂಗರಾಜ ಜೈನ ಮುನಿಯಾಗಿ ಕೈವಲ್ಯ ಪದವಿ ಪಡೆದುಕೊಂಡ ಕಥೆ ಮಾತ್ರ ಅಲ್ಲ. ಹಾಗಾದರೆ ಈ ಕಾವ್ಯದೊಳಗೆ ಇನ್ನೇನೋ ಅರ್ಥ ಇದೆ. ರಾಜಪ್ಪ ಹೇಳಿದ ಕಥೆಯ ಪೂರ್ವಗ್ರಹದ ದೆಸೆಯಿಂದ ಅದು ನನಗೆ ಹೊಳೆಯುತ್ತಿಲ್ಲ. ಈ ಕಾವ್ಯ ಯಾವ ಛಂದಸ್ಸಿನಲ್ಲಿ ಬರೆದಿದ್ದಾನೆ? ಷಟ್ಪದಿಯೋ, ಸರಳ ರಗಳೆಯೋ, ವೃತ್ತ ಕಂದಗಳೋ, ಸಾಂಗತ್ಯವೋ? ಓದು ಮುಗಿಸಿ ಎಷ್ಟೋ ದಿನ ಆದ ಮೇಲೆ ಈಗ ಅದನ್ನೆಲ್ಲ ಜ್ಞಾಪಿಸಿಕೊಳ್ಳುವುದೆಂದರೆ ಹೇಗೆ? ಎಲ್ಲೋ ಹೇಗೋ ಪದಚ್ಛೇದ ಬದಲಿಸಿದರೆ ಬೇರೆ ಅರ್ಥ ಬರುತ್ತದೆ. ಸ್ವಲ್ಪ ಬುದ್ಧಿಗೆ ಕಸರತ್ತು ಕೊಡಬೇಕು. ಸುರೇಶನಿಗೆ ವಿಚಿತ್ರ ಅನ್ನಿಸಿತು. ಪ್ರಪಂಚವೆಲ್ಲ ಶೇಷಪ್ಪನ ವಿಚಿತ್ರ ಕನ್ನಡಿಯ ಪ್ರತಿಬಿಂಬದಂತೆ ಕಾಣುತ್ತಿದೆಯಲ್ಲ ಎಂದು ಯೋಚಿಸಿದ.
ಈ ಗುರುರಾಜ ಕವಿಯ ವಿಚಿತ್ರ ಕಗ್ಗ ಯಾವ ಕ್ಲಾಸಿಗೆ ಯಾರು ಪಠ್ಯಪುಸ್ತಕ ಮಾಡುತ್ತಾರೆಂದು 1.5 ಲಕ್ಷ ಕೊಟ್ಟು ರಾಜಪ್ಪನ ಕೈಯಲ್ಲಿ ಎಡಿಟ್ ಮಾಡಿಸುತ್ತಿದ್ದಾರೆ? ಇವನು ಯಾಕೆ ಇದನ್ನು ಹೊತ್ತುಕೊಂಡು ಜುಗಾರಿ ಕ್ರಾಸ್ನಲ್ಲಿ ತಿರುಗುತ್ತಿದ್ದಾನೆ? ರಾಜಪ್ಪ ತಾನು ಬಂದಿದ್ದಕ್ಕೆ ಕೊಟ್ಟ ವಿವರಣೆ ಸುರೇಶನಿಗೆ ಅಷ್ಟೊಂದು ಸಮಾಧಾನ ತರಲಿಲ್ಲ. ಬೆಳಗಿನಿಂದ ಸುರೇಶನಿಗಾದ ರಹಸ್ಯಮಯ ಅನುಭವಗಳ ಸಂದರ್ಭದಲ್ಲಿ ಸುರೇಶ ಚಿಂತಿಸುತ್ತಿದ್ದರಿಂದಲೋ ಏನೋ ಅವನ ಕೈಯಲ್ಲಿದ್ದ ಗುರುರಾಜ ಕವಿಯ ಕಾವ್ಯ ಕೂಡ ಏನೋ ರಹಸ್ಯವನ್ನೊಳಗೊಂಡಿದ್ದಂತೆ ನಿಗೂಢವಾಗಿ ತೋರತೊಡಗಿತು. ನಿಧಾನವಾಗಿ ಚಲಿಸುತ್ತಿದ್ದ ರೈಲು ಮೂವರಿಗೂ ನಿಂತಂತೆನಿಸಿದ್ದರಿಂದ ಸುರೇಶ ಓದುವುದನ್ನು ನಿಲ್ಲಿಸಿ ಕಾವ್ಯದಿಂದ ಕಣ್ಣೆಗೆದು ರಾಜಪ್ಪ ಗೌರಿ ಕಡ ತಿರುಗಿದ. ಆ ದಾರಿಯಲ್ಲಿ ಪರ್ವತಗಳ ಕಿಬ್ಬಿಯ ಮಧ್ಯದಲ್ಲಿ ಕುಮರಿ ಎನ್ನುವ ಸ್ಟೇಷನ್ ಒಂದಿತ್ತು. ಆ ಸ್ಟೇಷನಿಂದ ಕುಮರಿ ಊರು 11 ಮೈಲು ಆಚೆ ಇದ್ದರೂ ಆ ಸ್ಟೇಷನಿಗೆ ಮತ್ತೇನೆಂದು ಕರೆಯಲು ಗೊತ್ತಾಗದೆ ಅದಕ್ಕೆ ಕುಮರಿ ಎಂದು ಕರೆಯುತ್ತಿದ್ದರೆಂದು ಕಾಣುತ್ತದೆ. ಅಲ್ಲಿ ಹತ್ತುವವರು ಇಳಿಯುವವರು ಯಾರೂ ಇರುತ್ತಿರಲಿಲ್ಲ. ಆದರೂ ಆ ಸ್ಟೇಷನ್ನು ಅಲ್ಲಿ ದೊರೆಯುವ ಸೆಟ್ ದೋಸೆ, ತಟ್ಟೆ ಇಡ್ಲಿಗಳಿಗೆ ಪ್ರಸಿದ್ಧವಾಗಿತ್ತು. ಆ ಹೋಟೆಲಿನ ಉಡುಪಿ ಬ್ರಾಹ್ಮಣ ರೈಲು ಸಿಬ್ಬಂದಿಗೆಲ್ಲ ಉಚಿತ ಊಟ ತಿಂಡಿಗಳನ್ನು ಸಾಕೆನ್ನಿಸುವಷ್ಟು ಕೊಟ್ಟು ಬುಕ್ ಮಾಡಿಕೊಳ್ಳುತ್ತಿದ್ದರಿಂದ ರೈಲು ಕಡ್ಡಾಯವಾಗಿ ಅಲ್ಲಿ ನಿಲ್ಲುವುದು, ಬಾಯಿ ಚಪಲ ತಾಳಲಾರದ ಪ್ರಯಾಣಿಕರು ಕೇವಲ ಒಂದು ಲೋಟ ಕಾಫಿ ಕುಡಿಯೋಣೆಂದು ಇಳಿದವರು ಅಲ್ಲಿನ ಗರಿಗರಿ ವಡೆ, ಬಿಸಿ ಬಿಸಿ ಇಡ್ಲಿ, ದೋಸೆಗಳಿಗೆ ಮರುಳಾಗಿ ಮುಂದೆ ಒಳ್ಳೆ ಕಾಫಿ ತಿಂಡಿ ಸಿಕ್ಕುತ್ತೋ ಇಲ್ಲವೋ ಎಂದು ಮುಂಜಾಗ್ರತೆ ಕ್ರಮವಾಗಿ ಅಲ್ಲಿರುವ ಎಲ್ಲಾ ಐಟಂಗಳನ್ನು ರುಚಿ ನೋಡುವುದು ಆ ರೈಲು ಮಾರ್ಗದಲ್ಲಿ ಸಂಪ್ರದಾಯವೆನ್ನುವಂತೆ ನಡೆಯುತ್ತಿತ್ತು. ರೈಲು ನಿಂತಂತೆನಿಸಿದ್ದರಿಂದ ಬಹುಶಃ ಕುಮರಿ ಸ್ಟೇಷನ್ನೇ ಬಂದಿರಬೇಕೆಂದು ಸುರೇಶ ಭಾವಿಸಿ ರಾಜಪ್ಪನ ಕಡ ತಿರುಗಿ, ಮಹಾರಾಯ, ಬೆಳಗಿನಿಂದ ಊಟ ಇಲ್ಲ, ಹೊಟ್ಟೆ ತಾಳ ಹೊಡೆಯುತ್ತಾ ಇದೆ. ಕುಮರಿ ಸ್ಟೇಷನ್ನಲ್ಲಿ ಒಂಚೂರು ಕಾಫಿ ತಿಂಡಿ ತಿಂದು ಮಾತಾಡೋಣ. ನಿಮ್ಮಿಬ್ಬರಿಗೂ ಗಾಡಿಗೆ ತಿಂಡಿ ಕಳಿಯುಸ್ತೇನೆ. ಮಳೆಯಲ್ಲಿ ಯಾಕೆ ಎಲ್ಲರೂ ನೆನೆಯಬೇಕು ಎನ್ನುತ್ತಾ ಎದ್ದು ಸ್ಟೇಷನ್ ಬಂದಿದೆಯೇ ಎಂದು ನೋಡಲು ಬಾಗಿಲ ಕಡೆ ತಿರುಗಿದ. ಯಾವುದೋ ಸುರೇಶ ಸ್ಟೇಷನ್ನು? ದೇವಪುರ ಬಿಟ್ಟು ಮುಂದೆ ಬಂದಿದೆಯೇನೋ ಈ ಹಾಳು ರೈಲು? ದೇವಪುರ ಬಿಟ್ಟು ಮುಂದೆ ಬಂದಿದೆಯೇನಯ್ಯ ಈ ಹಾಳು ರೈಲು? ಸುತ್ತ ಮಂಜು ಮುಸುಕಿರೋದ್ರಿಂದ ನಮಗೆ ದೇವ್ಪುರದ ಪೇಟೆ ದೀಪಗಳು ಕಾಣಿಲ್ಲ ಅಷ್ಟೇ. ಮಂಜು ಮುಸುಕಿದ ಈ ಕತ್ತಲಲ್ಲಿ ಗಾಡಿಯೊಳಗೆ ಕುಳಿತುಕೊಂಡು ಎಲ್ಲೆಲ್ಲೋ ಹೋದ ಹಾಗೆ, ಯಾವುದೋ ಸ್ಟೇಷನ್ ಬಂದ ಹಾಗೆ ನೀನು ಕನಸು ಕಾಣಿದೀಯ, ಕುತ್ತೋ ಕುತ್ತೋ ಎಂದು ರಾಜಪ್ಪ ಸುರೇಶನನ್ನು ಹಾಸ್ಯ ಮಾಡಿದ. ಸುರೇಶ ಬಾಗಿಲು ತೆರೆದು ಹೊರಗಿಣುಕಿದ. ಯಾವ ಸ್ಟೇಷನ್ನೂ ಕಾಣ್ಲಿಲ್ಲ. ಸ್ಟೇಷನ್ನಿನ ದೀಪಗಳು ಸಹ ದೂರದಲ್ಲೆಲ್ಲೂ ಮಿನುಗುತ್ತಲೂ ಇರಲಿಲ್ಲ. ಕೆಳಗಿನ ಅಗಾಧ ಗಿರಿಪ್ರಪಾತಗಳಿಂದ ಗೌ ಎನ್ನುವ ಗಂಭೀರನಾದ ಅವುಗಳ ಅಸ್ತಿತ್ವವನ್ನು ಶಬ್ದ ಮಾತ್ರವಾಗಿ ಸೂಚಿಸುತ್ತಿತ್ತು. ಬಾಗಿಲಲ್ಲಿ ನಿಂತ ಸುರೇಶನಿಗೆ ರೈಲು ಮೆಲ್ಲಗೆ ಮುಂದುವರಿಯುತ್ತಿದೆ ಎನಿಸಿತು. ರಾಜಪ್ಪ ಹೇಳಿದ ಹಾಗೆ ನಿಂತಲ್ಲೇ ನಿಂತುಕೊಂಡು ಜುಗುಜುಗು ಸದ್ದು ಮಾಡುತ್ತಾ ರೈಲು ನಮ್ಮನ್ನು ಭ್ರಮಾಲೋಕಕ್ಕೆ ಒಯ್ದಿದ್ದರೆ ಹೇಗಿರುತ್ತಿತ್ತೆಂದು ಮನದಲ್ಲೇ ಕಲ್ಪಿಸಿಕೊಳ್ಳುತ್ತಾ ಸುರೇಶ ಬಾಗಿಲು ಮುಚ್ಚಿದ. ಏನಯ್ಯ, ರೈಲ್ ಹೋಗ್ತಾ ಇದೆಯಾ ಎಂದ ರಾಜಪ್ಪ. ಹೋಗ್ತಾ ಇದೆ. ಹಿಂದಕ್ಕೋ ಮುಂದಕ್ಕೋ? ಈ ರೈಲನ್ನ ಇಷ್ಟೊಂದು ಕಂಡಮ್ ಮಾಡ್ತೀಯಲ್ಲೋ? ಮತ್ತಿನ್ನೇನ್ ಬಿಡೋ, ನಮ್ಮ ನಾಗಮಂಗಳದ ರೋಡೆಂಜಿನೂ ಇದಕ್ಕಿಂತ ಜೋರಾಗಿ ಹೋಗ್ತವೆ ತಿಳ್ಕೋ, ಫಾರ್ your information ಎಂದು ರಾಜಪ್ಪ ರೈಲಿನ ಆಮೆಗತಿಯನ್ನು ಇನ್ನಷ್ಟು ಬೈದ. ಮುಂದೇನಾಯಿತು ನೋಡೋಣ ಮುಂದಿನ ಎಪಿಸೋಡ್ನಲ್ಲಿ.